ರಾಜ್ಯದಲ್ಲಿ ವರ್ಷದಿಂದ ವರ್ಷಕ್ಕೆ pocso ಕೇಸ್ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಮಕ್ಕಳ ಮೇಲೆ ದೌರ್ಜನ್ಯ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ಗೃಹ ಇಲಾಖೆಗೆ ಸವಾಲಾಗಿದೆ pocso ಕೇಸ್ ಇತ್ಯರ್ಥವನ್ನ ಮಾಡುವುದು. pocso ಕೇಸ್ ಒಂದು ಸ್ಟ್ರಾಂಗ್ ಕೇಸ್. ಅಪ್ರಾಪ್ತರ ಮೇಲೆ ನಡೆಯುವಂತ ಲೈಂಗಿಕ ದೌರ್ಜನ್ಯ ಪ್ರಕರಣಗಳಿಗೆ ಒಂದು ಕಟ್ಟುನಿಟ್ಟಿನ ಕಾನೂನು ಕ್ರಮವನ್ನ ಅಥವಾ ಶಿಕ್ಷೆಯನ್ನ ಕೊಡುವಂತ ಒಂದು ಪ್ರಕರಣ. ಕಳೆದ 3 ವರ್ಷದಲ್ಲಿ 10,247 pocso ಕೇಸ್ ವರದಿಯಾಗಿದೆ. 6,945 pocso ಕೇಸ್ ಇನ್ನೂ ಕೂಡ ಬಗೆಹರದೇ ಇಲ್ಲ. ಅಪರಾಧಿಗಳಿಗೆ ಶಿಕ್ಷೆ ಕೊಡಿಸಿದ ಪ್ರಮಾಣ ಕೂಡ ಕಡಿಮೆನೇ ಇದೆ. ಒಂದು ಸ್ಟ್ರಾಂಗ್ ಕೇಸ್ ಹೌದು, ಕಾನೂನು ರೀತಿಯಲ್ಲಿ ಕಠಿಣ ಶಿಕ್ಷೆ ಇದೆ, ಕ್ರಮಗಳನ್ನ ಕೈಗೊಳ್ಳಬೇಕು ಅಂತೆಲ್ಲ ಇದೆ. ಆದ್ರೆ ಅಪರಾಧಿಗಳಿಗೆ ಇಂಥ ಪ್ರಕರಣಗಳು ದಾಖಲಾದಾಗ ಶಿಕ್ಷೆ ಕೊಡಿಸಿದ ಪ್ರಮಾಣ ಕಡಿಮೆ ಇದೆ. ಈಗ ಮೊನ್ನೆ ತಾನೇ ಹುಬ್ಬಳ್ಳಿಯಲ್ಲಿ ಒಂದು ಕೇಸ್ ಆಗಿತ್ತು.
3 ವರ್ಷಗಳಲ್ಲಿ pocso ಅಡಿಯಲ್ಲಿ ದಾಖಲಾದಂಥ ಪ್ರಕರಣಗಳು ಗಮನಿಸಿದಾಗ ಬಹಳಷ್ಟು ಬೇಸರ ಮೂಡುತ್ತದೆ. ಏಕೆಂದರೆ ಕಳೆದ 3 ವರ್ಷಗಳಲ್ಲಿ 10,000ಕ್ಕೂ ಹೆಚ್ಚು pocso ಕಾಯ್ದೆಯಡಿ ಪ್ರಕರಣಗಳು ದಾಖಲಾಗಿವೆ. ಇವೆಲ್ಲ ಬಹಳಷ್ಟು ಚಿಕ್ಕ ಚಿಕ್ಕ ಮಕ್ಕಳ ಮೇಲೆ ವಿವಿಧ ಸ್ಥಳಗಳಲ್ಲಿ, ಅಂದರೆ ನೆರೆಹೊರೆಯವರು, ಶಾಲಾ ಪರಿಸರದಲ್ಲಿ ಮತ್ತು ಸೂಕ್ತ ಅವರ ಸಂಬಂಧಿಕರ ಏರಿಯಾಗಳಲ್ಲಿ ಈ ಥರ ಮಕ್ಕಳ ಮೇಲೆ ಈ ಥರದ ಒಂದು ದೌರ್ಜನ್ಯ ನಡೆದಂಥ ಪ್ರಕರಣಗಳು ದಾಖಲಾಗಿವೆ. ಈ ಪ್ರಕರಣಗಳಲ್ಲಿ ಭಾಗಿಯಾದಂಥವರ ಆರೋಪಿಗಳಿಗೆ ಶಿಕ್ಷೆ ಪ್ರಮಾಣ ಮಾತ್ರ ಬಹಳಷ್ಟು ಕಡಿಮೆ ಇದೆ. 200 ಸಂಖ್ಯೆ ಕೂಡ ದಾಟಿಲ್ಲ ಅಂತ ನನಗೆ ಅನಿಸ್ತಾ ಇದೆ. ಹೀಗಾಗಿ ಈ ಸಂಖ್ಯೆ pocso ಅಡಿ ಮತ್ತು ಈ ಥರದ ಮಕ್ಕಳ ಮೇಲೆ ದೌರ್ಜನ್ಯ ಆಗ್ತಕ್ಕಂಥದ್ದು ಒಂದು ವೇಳೆ ಕಡಿಮೆ ಆಗಬೇಕಾದ್ರೆ ಸಂಬಂಧಪಟ್ಟಂಥ ಆರೋಪಿಗಳ ಶಿಕ್ಷೆ ಪ್ರಮಾಣ ಹೆಚ್ಚಳ ಆಗಬೇಕು. ಹೆಚ್ಚಳ ಆದಲ್ಲಿ ಮಾತ್ರ ಈ ಒಂದು ಮಕ್ಕಳ ಮೇಲೆ ಆಗ್ತಕ್ಕಂಥ ದೌರ್ಜನ್ಯ, ಹಲ್ಲೆ ತಡಿಲಿಕ್ಕೆ ಸಾಧ್ಯ.
ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಶರಣು ಹಂಪಿ. ಶರಣು ಹಂಪಿ, ಮಕ್ಕಳ ಮೇಲೆ ದೌರ್ಜನ್ಯ ತಡೆಯುವಂತ ನಿಟ್ಟಿನಲ್ಲಿ pocso ಅಂತ ಕಠಿಣ ಕಾನೂನು ಕ್ರಮಗಳನ್ನ ತಂದ್ರೂ ಕೂಡ ವರ್ಷದಿಂದ ವರ್ಷಕ್ಕೆ ರಾಜ್ಯದಲ್ಲಿ ಪ್ರಮಾಣವನ್ನ ಹೇಳ್ತಾ ಹೋಗೋದಾದ್ರೆ ಕಂಪ್ಯಾರಿಟಿವ್ಲಿ ಎಷ್ಟು ಜಾಸ್ತಿ ಆಗ್ತಾ ಇದೆ?
ಶರ್ಮಿತಾ, 2022 ಮತ್ತು 2023ರಲ್ಲಿ ವರ್ಷದಿಂದ ವರ್ಷಕ್ಕೆ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗಿದೆ. ಇನ್ಫ್ಯಾಕ್ಟ್ 2024ರಲ್ಲಿ ಆ ಪ್ರಕರಣ ಸಂಖ್ಯೆ ಒಂದಷ್ಟು ಕಡಿಮೆ ಆಗಿರ್ಬೋದು. ಆದ್ರೆ ನಿಮಗೆ ಕಳೆದ 3 ವರ್ಷ ನೋಡ್ತಾ ಹೋದ್ರೆ 10,000ಕ್ಕೂ ಹೆಚ್ಚು ಕೇಸ್ಗಳು ದಾಖಲಾಗಿದೆ. ಈ ಕೇಸ್ಗಳು ದಾಖಲಾಗಿರೋದೇನೋ ಒಳ್ಳೆ ರೀತಿಯಿಂದ, ಅಂದ್ರೆ ಯಾರು ಲೈಂಗಿಕವಾಗಿ ದೌರ್ಜನ್ಯ ಮಾಡ್ತಾ ಇದ್ದಾರೆ ಅಮಾಯಕ ಕಂದಮ್ಮಗಳ ಮೇಲೆ, ಸಣ್ಣ ಸಣ್ಣ ಮಕ್ಕಳು, ಅವ್ರು ನೋಡಿದ್ರೇನೆ ನಿಜವಾಗ್ಲೂ ಕೂಡ ಪ್ರೀತಿ ಮಾಡ್ಬೇಕನ್ಸುತ್ತೆ. ಆದ್ರೆ ಅಂತ ಕಂದಮ್ಮಗಳ ಮೇಲೆ ಇವರು ಈ ಲೈಂಗಿಕ ದೌರ್ಜನ್ಯ ಮಾಡ್ತಾರೆ ಅಂತಂದ್ರೆ ಅಂತವ್ರ ವಿರುದ್ಧ ಕಠಿಣವಾದಂತ ಕಾನೂನು ಏನಿದೆ ಇದು ಕ್ರಮ ಕೈಗೊಳ್ಬೇಕಾಗತ್ತೆ. ಆದ್ರೆ ಪ್ರಕರಣಗಳು ಇತ್ಯರ್ಥ ಆಗಿರೋದು 10,247 ಕೇಸಲ್ಲಿ ನಿಮಗೆ ಶೇಕಡ ಅಂದ್ರೆ 70% ಪ್ರಕರಣಗಳು ಇನ್ನೂ ಕೂಡ ಇತ್ಯರ್ಥ ಆಗಿಲ್ಲ. ಇದರಲ್ಲಿ ಸುಳ್ಳು ಕೇಸ್ಗಳು ಕೂಡ ಪ್ರಕರಣ ದಾಖಲಾಗ್ತಾ ಇದ್ದಾವೆ ಮತ್ತು ಇತ್ಯರ್ಥ ಆಗಿರುವಂತಹ ಪ್ರಕರಣಗಳಲ್ಲಿ ಅತಿ ಹೆಚ್ಚಿನ ಕಠಿಣ ಶಿಕ್ಷೆಯನ್ನು ಕೂಡ ಕೊಟ್ಟಿಲ್ಲ. ಯಾಕಂದ್ರೆ ರಾಜ್ಯ ಮಕ್ಕಳ ರಕ್ಷಣಾ ಆಯೋಗದ ಸದಸ್ಯರಂತ ಕೋಸಂಬೆ ಅವರು ಕೂಡ ಹೇಳ್ತಾ ಇದ್ರು, 200 ಕೇಸ್ ಕೂಡ ಜಾಸ್ತಿ ಆಗಿಲ್ಲ. ಅಂದ್ರೆ 200ಕ್ಕೂ ಹೆಚ್ಚು ಏನು ಕೇಸ್ಗಳಿದ್ದಾವೆ, ಈ ಕೇಸ್ಗಳಲ್ಲಿ ಕಠಿಣವಾದಂತಹ ಶಿಕ್ಷೆಯನ್ನ ನೀಡಿಲ್ಲ ಅಂತೇಳಿ. ಸೊ ಈ ಕಾನೂನು ಏನಿದೆ ಇದನ್ನ ಕಾನೂನನ್ನ ಸದ್ವಿನಿಯೋಗ ಪಡಿಸ್ಕೊಳ್ಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕೇಸ್ಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಕಠಿಣ ಕಾನೂನು ಇದೆ, ಆದ್ರೆ ಅದನ್ನ ಸರಿಯಾಗಿ ಕ್ರಮ ವಹಿಸಿದ್ರೆ ಆಗ ಯಾರು ಲೈಂಗಿಕ ದೌರ್ಜನ್ಯ ವಹಿಸ್ತಾ ಇದ್ದಾರೆ, ಸಣ್ಣ ಸಣ್ಣ ಮಕ್ಕಳ ಮೇಲೆ ಈ ರೀತಿಯಾದಂತ ಯೋಚನೆ ಕೂಡ ಮಾಡ್ಲಿಕ್ಕೆ ಆಗೋದಿಲ್ಲ. ಅಂತಹ ರೀತಿಯಾದಂತಹ ಕ್ರಮವನ್ನ ಕೈಗೊಳ್ಳಬೇಕಾಗಿದೆ. ಮತ್ತು ಮಕ್ಕಳಲ್ಲಿ, ಅದು ಪುರುಷ ಇರ್ಬೋದು, ಮಹಿಳೆ ಇರ್ಬೋದು, ಅಥವಾ ಹುಡುಗ ಹುಡುಗಿ ಇರ್ಬೋದು, ಇವರಿಗೆ ಲೈಂಗಿಕ ಶಿಕ್ಷಣವನ್ನ ಕ್ರಮಬದ್ಧವಾಗಿ ಕೊಡುವಂತ ಕಾರ್ಯನೂ ಕೂಡ ಮಾಡಬೇಕು. ಆ ಮೂಲಕ ನಿಮಗೆ pocso case ಏನಿದೆ ಈ ಕೇಸ್ಗಳ ಪ್ರಕರಣ ಕೂಡ ಕಡಿಮೆ ಆಗ್ಬೇಕು ಅಂತೇಳಿ. ಇನ್ನು ಬೆಂಗಳೂರಲ್ಲಿ ನೋಡ್ತಾ ಹೋದ್ರೆ ಇದರ ಪ್ರಕರಣ ನಿಮಗೆ ಶೇಕಡ 15%, ರಾಜ್ಯಕ್ಕೆ ಹೋಲಿಕೆ ಮಾಡಿದ್ರೆ 15% ಬೆಂಗಳೂರಲ್ಲಿ ಅತಿ ಹೆಚ್ಚಿನ ಕೇಸ್ಗಳಾಗ್ತದೆ. ಇದು ನಿಜವಾಗ್ಲೂ ಕೂಡ ಗಾಬರಿ ಆಗುವಂತ ವಿಚಾರಣೆ. ಯಾಕಂದ್ರೆ ಬೆಂಗಳೂರಲ್ಲಿ 1.5 ಕೋಟಿಯಷ್ಟು ಜನಸಂಖ್ಯೆ ಇದೆ. ಇಲ್ಲಿ ಬೇರೆ ಬೇರೆ ರಾಜ್ಯದಿಂದ ಬಂದಂತವರು ಕೂಡ ಇದ್ದಾರೆ. ಸೊ ಈ ಪ್ರಕರಣಗಳ ಸಂಖ್ಯೆ ಏನಿದೆ ಇವುಗಳನ್ನ ಕಡಿಮೆ ಮಾಡಲಿಕ್ಕೆ ರಾಜ್ಯ ಸರ್ಕಾರ ಇರುವಂತ pocso case ಏನಿದೆ ಇದನ್ನ ಕಠಿಣವಾಗಿ ಕಾನೂನು ಪ್ರಕಾರ ರೀತಿಯಾಗಿ ಕ್ರಮ ಕೈಗೊಳ್ಳಬೇಕಾಗಿದೆ. ಮತ್ತು ಸುಳ್ಳು ಪ್ರಕರಣಗಳೇನು ದಾಖಲಾಗ್ತಾ ಇದಾವಲ್ಲ, ಅವು ಕೇಸ್ ಹಾಕುವಂತ ಸಂದರ್ಭದಲ್ಲಿ ಸರಿಯಾಗಿ ಸಮರ್ಪಕವಾಗಿ ಪರಿಶೀಲನೆಯನ್ನ ಮಾಡಿ ಕೇಸ್ ಹಾಕಿದಾಗ ಸೊ ಇಮಿಡಿಯೇಟ್ ಆಗಿ ಕೇಸ್ಗಳ ಸಂಖ್ಯೆನೂ ಕೂಡ ಕಡಿಮೆ ಆಗುತ್ತೆ. ಮತ್ತು ಆ ಕೇಸ್ಗಳು ನಿಜವಾಗ್ಲೂ ಕೂಡ ಸರಿಯಾಗಿ ಆಗಿದ್ರೆ ಅವ್ರ ಮೇಲೆ ಕಠಿಣವಾದಂತ ಕಾನೂನು ಕ್ರಮವನ್ನ ಕೈಗೊಳ್ಳಬೇಕಾಗಿದೆ. ಮತ್ತು ಲೈಂಗಿಕ ಶಿಕ್ಷಣವನ್ನು ಕೊಡೋದು ಕೂಡ ನಾವು ಎಲ್ಲರ ಜವಾಬ್ದಾರಿ ಅನ್ನುವಂತ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಶರ್ಮಿತಾ.
Thank you Sharanu ತಮ್ಮ ಇನ್ಫಾರ್ಮೇಶನ್ಗೆ.